ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 5/3/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ಖುಷಿತ್ತಂಚಿನ ಟಾನಿಕ್ ಇಜ್ಜಿ. ನಿಕುಲು ಖುಷಿಟ್ ನಡತೊಂದು ತಿರುಗೊಂದು ಬಾಬನು ನೆನಪು ಮಲ್ಪುಲೆ, ಅಪಗ ಪಾವನಾದ ಬುಡ್ಪರು. ಪ್ರಶ್ನೆ: ಒವ್ವೇ ಕರ್ಮ ವಿಕರ್ಮ ಆಯೆರೆ ಬಲ್ಲಿ, ಐತ ಬುದ್ಧಿವಂತಿಕೆ ದಾದಾದುಂಡು? ಉತ್ತರ: ವಿಕರ್ಮೊರ್ದು ಪಾರಾಪುನ ಸಾಧನ ಶ್ರೀಮತವಾದುಂಡು. ನಿಕ್ಲೆನ ಆತ್ಮ ಅಂದು ತೆರಿದು ಬಾಬನು ನೆನಪು ಮಲ್ಪುಲೆ ಪಂದು ಬಾಬಾ ವಾ ಶ್ರೀಮತ ಉಂಡೋ ಐತ ಲೆಕ್ಕನೆ ನಡಪುಲೆ, ಅಪಗ ನಿಕುಲು ವಿಕರ್ಮಾಜೀತಾದ ಬುಡ್ಪರು. ಓಂ ಶಾಂತಿ. ಆತ್ಮಿಕ ಜೋಕುಲು ಮುಲ್ಪಲ ಕುಲ್ದೆರು ಬೊಕ್ಕ ಮಾತ ಸೇವಾ ಕೇಂದ್ರೊಡ್ಲ ಉಲ್ಲೆರು. ಮಾತ ಜೋಕುಲೆಗ್ ತೆರಿದು ನಿತ್ತೆ ಆತ್ಮಿಕ ಬಾಬಾ ಬೈದೆರು. ಆರ್ ಎಂಕ್ಲೆನಿ ಪರತ್ ಪತಿತ ಪ್ರಪಂಚೊರ್ದು ಕೂಡ ಇಲ್ಲಗ್ ಲೆತೊಂದು ಪೋಪೆರು. ಬಾಬಾ ಪಾವನಾದ ಮಲ್ಪೆರೆಗಾದೆ ಬೈದೆರು ಬೊಕ್ಕ ಆತ್ಮದೊಟ್ಟಿಗೆ ಪಾತೆರುವೆರು. ಆತ್ಮನೆ ಕೆಬಿತ ಮೂಲಕ ಕೇನುಂಡು. ದೇಪಂಡ ಬಾಬಾಗ್ ಆರ್ನನೆಯನ ಶರೀರ ಇಜ್ಜಿ. ಐನೆರ್ದವರ ಬಾಬಾ ತೆರಿಪವೆರು, ಯಾನು ಶರೀರದ ಆಧಾರೊರ್ದು ಎನ್ನ ಪರಿಚಯನ ಕೊರ್ಪೆ. ಯಾನ್ ಈ ಸಾಧಾರಣ ಶರೀರದ ಬತ್ತದು ನಿಕುಲು ಜೋಕುಲೆಗ್ ಪಾವನಾಪುನ ಯುಕ್ತಿನ ತೆರಿಪವೆ. ಪ್ರತಿ ಕಲ್ಪಲ ಬತ್ತದು ನಿಕುಲೆಗ್ ಈ ಯುಕ್ತಿನ ತೆರಿಪವೆ. ಈ ರಾವಣ ರಾಜ್ಯಡು ನಿಕುಲು ಏತೊಂಜಿ ದುಃಖಿಯಾದ ಬುಡ್ತಾರೆ. ನಿಕುಲು ರಾವಣ ರಾಜ್ಯ ಶೋಕವಾಟಿಕೆಡುಲ್ಲರು. ಕಲಿಯುಗಕ್ಕೂ ದುಃಖಧಾಮ ಪಂದು ಲೆಪ್ಪೊಡಾಪುನು. ಸುಖಧಾಮ ಕೃಷ್ಣಪುರಿ ಸ್ವರ್ಗವಾದುಂಡು. ಅವು ಅಂತೂ ಇತ್ತೆ ಇಜ್ಜಿ. ಜೋಕುಲಿಂದೇನು ಮಸ್ತ್ ಎಡ್ಡೆ ತೆರಿಯೊಂದೆರು. ಬಾಬಾ ಇತ್ತೆ ಎಂಕ್ಲೆಗ್ ಓದೆರೆಗಾದ್ ಬೈದೆರು. ಬಾಬಾ ತೆರಿಪೆರು, ನಿಕುಲು ಇಲ್ಲನ್ಲ ಸಹ ಶಾಲೆಯಾದ ಮಲ್ಪೊಲಿ, ಪಾವನ ಆವೊಡು ಬೊಕ್ಕ ಬೇತೆಕ್ಲೆನ್ಲ ಪಾವನ ಮಲ್ಪೊಡಾಪುಂಡು. ನಿಕುಲು ಪಾವನ ಎರಡ ಕೂಡ ಪ್ರಪಂಚಲ ಪಾವನ ಆಪುಂಡು. ಇತ್ತೆ ಅಂತಿಂದು ಭ್ರಷ್ಟಾಚಾರ ಪತಿತ ಪ್ರಪಂಚವಾದುಂಡು. ಇಂದು ರಾವಣ ರಾಜಧಾನಿಯಾದುಂಡು. ಈ ಪಾತೆರೊಂಡು ಏರ್ಲ ಮಸ್ತ್ ಎಡ್ಡೆ ತೆರಿಯೊನ್ನರೋ ಅಕುಲು ಬೇತೆಕ್ಲೆಗ್ಲ ತೆರಿಪದು ಕೊರ್ಪೆರು. ಬಾಬಂತು ಈತೆ ತೆರಿಪವೆರು, ಜೋಕ್ಲೆ ನಿಕ್ಲೆನ ಆತ್ಮ ಅಂದು ತೆರಿದು ಬಾಬಾಯ್ನ ಎನ್ನನ್ನು ನೆನಪು ಮಲ್ಪುಲೆ. ಬೇತೆಕ್ಲೆಗ್ಲ ಸಹ ಈ ರೀತಿಯಾದ ತೆರಿಪದು ಕೊರ್ಲೆ. ಬಾಬಾ ಬೈದೆರು, ನಿಕುಲು ಎನ್ನನ್ನು ನೆನಪು ಮಲ್ತಾಡ ಪಾವನಾದ ಬುಡ್ಪಾರು ಪಂದು ತೆರಿಪವೆರು. ಐನೆರ್ದವರ ಒವ್ವೆ ಅಸುರಿ ಕರ್ಮನು ಮಲ್ಪೊರ್ಚಿ. ಮಾಯೆ ನಿಕ್ಲೆರ್ದು ವಾ ಪತಿತ ಕರ್ಮನು ಮಲ್ಪೌಂಡೋ ಅವು ಅವಶ್ಯವಾದ ವಿಕರ್ಮನೇ ಆಪುಂಡು. ಸುರುಸುರುಕಾದ ಈಶ್ವರ ಸರ್ವವ್ಯಾಪಿ ಪಂದು ವಾ ಪಾತೆರನು ಪಂತೆರೋ ಇಂದೆನ್ಲ ಸಹ ಮಾಯನೆ ಪನ್ಪಂಡತ್ತೆ. ಮಾಯೆ ನಿಕ್ಲೆರ್ದು ಪ್ರತಿಯೊಂಜಿ ಪಾತೆರಡು ವಿಕರ್ಮನು ಮಲ್ಪವುಂಡು. ಕರ್ಮ ಅಕರ್ಮ ವಿಕರ್ಮದ ರಹಸ್ಯನು ತೆರಿಪವಡಾಪುಂಡು. ಶ್ರೀಮತದ ಅನುಸಾರ ನಿಕುಲು ಅರ್ಧಕಲ್ಪ ಸುಖವನ್ನು ಅನುಭವಿಸಿದರು, ನಾನು ಅರ್ಧಕಲ್ಪ ರಾವಣನ ಮತದ ಮಿತ್ತ ದುಃಖವನ್ನು ಭೋಗಿಸವರು. ಈ ರಾವಣ ರಾಜ್ಯಡು ನಿಕುಲು ವಾ ಭಕ್ತಿ ಮಲ್ಪರೋ ಐರ್ದು ತಿರ್ತು ಜತೊಂದೇ ಬರ್ಪಾರು. ನಿಕುಲು ಈ ಪಾತೆರನು ತೆರಿಯೊಂಜರು ಸಂಪೂರ್ಣ ಕಲ್ಲು ಬುದ್ಧಿ ಆದಿತ್ತಾರೆ. ಕಲ್ಲು ಬುದ್ಧಿ ಬೊಕ್ಕ ಪಾರಸ ಬುದ್ಧಿ ಪಂದು ಪನ್ಪೆರತ್ತೆ. ಭಕ್ತಿ ಮಾರ್ಗೊಡ್ಲ ಹೇ ಈಶ್ವರ ಮಕ್ಕಳಿಗೆ ಸದ್ಬುದ್ಧಿನ ಕೊರ್ಲೆ, ಐರ್ದು ಈ ಲಡೈ ಇಂಚಿನೇನು ಉಂತಾವಡು ಪಂದು ನಟ್ಟುವೆರು.
ನಿಕುಲು ಜೋಕುಲು ತೆರಿಯೊಂದರು ಬಾಬಾ ಇತ್ತೆ ಮಸ್ತ್ ಎಡ್ಡೆ ಬುದ್ಧಿನ್ ಕೊರೊಂದುಲ್ಲೆರ್. ಬಾಬಾ ತೆರಿಪೆರ್ ಮಧುರ ಜೋಕುಲೇ ನಿಕಲ್ನ ಆತ್ಮ ಒವು ಪತಿತವಾದುಂಡೋ ಐನ್ ನೆನಪುದ ಯಾತ್ರೆಡ್ದ್ ಪಾವನ ಮಲ್ಪೊಡಾಪುಂಡು. ಭಲೆ ಬಲ್ತೊಂದುಪ್ಪುಲೆ ತಿರುಗೊಂದುಪ್ಪುಲೆ ಬಾಬನ ನೆನಪುಡಿತ್ತದು ನಿಕುಲು ಏತ್ ದೂರ ಕಾರ್ಡ್ ನಡತು ಪೋಂಡಲ ಸಹ ನಿಕುಲೆಗ್ ಶರೀರ ಸಹ ಮರೆತು ಪೋಪುಂಡು. ಖುಷಿ ತಂಚಿನ ಟಾನಿಕ್ ಬೇತೆ ಇಜ್ಜಿ ಪಂದ್ ಗಾಯನ ಮಲ್ಪೆರು. ಮನುಷ್ಯರು ಕಾಸು ಸಂಪಾದನೆಗಾದ್ ಏತೊಂಜಿ ದೂರ ದೂರ ಮುಟ್ಟಲ ಪೋಪೆರು. ಮುಲ್ಪ ನಿಕುಲು ಏತೊಂಜಿ ಕಾಸುದಕುಲಾದುಪ್ಪರು, ಸಂಪತ್ತಿವಂತ ಆದುಪ್ಪರು. ಬಾಬಾ ತೆರಿಪೆರು ಯಾನ್ ಕಲ್ಪ ಕಲ್ಪಲ ಬತ್ತದ ನಿಕುಲು ಆತ್ಮಲೆಗ್ ಎನ್ನ ಪರಿಚಯನ ಕೊರ್ಪೆ. ಈ ಸಮಯಡ್ ಮಾತೆರ್ಲ ಪತಿತಾದುಲ್ಲೆರ್ ಪಾವನಾದ ಮಲ್ಪೆರೆ ಬಲೆ ಪಂದ್ ಬಾಬನ ಲೆತ್ತೊಂದುಪ್ಪೆರು. ಆತ್ಮನೆ ಬಾಬನ ಲೆಪ್ಪುಂಡು. ಈ ರಾವಣ ರಾಜ್ಯಡು ಶೋಕವಾಟಿಕೆಡ್ ಮಾತೆರ್ಲ ದುಃಖಿಯಾದುಲ್ಲೆರ್. ಇಡೀ ವಿಶ್ವಡೇ ರಾವಣ ರಾಜ್ಯ ಉಂಡು. ಈ ಸಮಯಡ್ ಉಪ್ಪುನನೇ ತಮೋ ಪ್ರಧಾನ ಸೃಷ್ಟಿ, ಸತೋ ಪ್ರಧಾನ ದೇವತೆಲ್ನ ಚಿತ್ರೊಳ್ಳ ಉಂಡು. ಆರ್ನ ಅಕಲ್ನ ಗಾಯನಲ ಉಂಡು. ಶಾಂತಿಧಾಮ ಸುಖಧಾಮಗು ಪೋಯರೆಗಾದ್ ಮನುಷ್ಯರು ಏತೊಂಜಿ ತರೆ ಹಾಳು ಮಲ್ತೊನ್ವೆರ್. ಆಂಡ ಭಗವಂತ ಎಂಚ ಬತ್ತದು ಭಕ್ತಿದ ಫಲನ್ ಕೊರ್ಪೆರು ಪಂದ್ ಏರ್ಲ ತೆರಿಯೊಂದಿಜೆರ್. ನಿಕುಲಿತ್ತೆ ತೆರಿಯೊನ್ವರು ಎಂಕ್ಲೆಗ್ ಭಗವಂತರ್ದ್ ಫಲ ತಿಕ್ಕುಂಡು. ಭಕ್ತಿದ ರಡ್ಡ್ ಫಲಕುಲುಂಡು, ಒಂಜಿ ಮುಕ್ತಿ, ನನೊಂಜಿ ಜೀವನ್ ಮುಕ್ತಿ. ಇಂದು ಮಸ್ತ್ ತೆರಿಯುನಂಚಿನ ಸೂಕ್ಷ್ಮ ಪಾತೆರ ಆದುಂಡು. ಏರ್ ಸುರುರ್ದು ಪತ್ತದು ಮಸ್ತ್ ಭಕ್ತಿ ಮಲ್ಪೆರೋ ಅಕುಲು ಜ್ಞಾನೊನ್ಲ ಸಹ ತೆರಿಯೊನುವೆರ್. ಐರ್ದ್ ಎಡ್ಡೆ ಫಲನು ಪಡೆಪೆರು. ಕಡಿಮೆ ಭಕ್ತಿ ಮಲ್ತೆರ್ಡ ಕಡಿಮೆ ಜ್ಞಾನನು ದೆತೊನುವೆರ್, ಕಡಿಮೆ ಫಲನೇ ಪಡೆಪೆರು. ಲೆಕ್ಕಾಚಾರ ಉಂಡತ್ತೆ, ನಂಬರ್ ವಾರ್ ಪದವಿಲು ಉಂಡತ್ತೆ. ಬಾಬಾ ತೆರಿಪೆರು ಒಂಜಿ ವೇಳೆ ಎನ್ನಕುಲಾಯಿ ಬೊಕ್ಕಲ ವಿಕಾರಡು ಬೂರಿಯರ್ ಪಂದಿತ್ತಂಡ ಎನ್ನನ್ನು ಬುಡ್ದು ಬುಡಿಯರ್ ಪಂದರ್ಥ. ಒರಾನೆ ತಿರ್ತುಗು ಪೋದು ಬುಡ್ಪೆರು. ಕೆಲವರಂತೂ ಬುಡ್ದು ಕುಡ ಲಕದು ಉಂತುವೆರು. ನನ ಕೆಲವರು ಸಂಪೂರ್ಣ ಕಂದಕೊಡು ಬೂರುವೆರು. ಬುದ್ಧಿ ಕುಡ ಸುಧಾರಣೆ ಆಪುನನೇ ಇಜ್ಜಿ. ಕೆಲವರೆಗ್ ಉಲೈಗ್ ಮನಸ್ಸು ತಿನ್ನೊಂದುಪ್ಪುಂಡು, ದುಃಖ ಆಪುಂಡು. ಎಂಕುಲು ಭಗವಂತನೊಟ್ಟಿಗೆ ಪ್ರತಿಜ್ಞೆ ಮಲ್ತ ಅಂಡ ಕುಡ ಅಕಲ್ನೊಟ್ಟಿಗೆ ಮೋಸ ಮಲ್ತು ಬುಡಿಯ. ವಿಕಾರಡು ಬುಡ್ದು ಪೋಯ, ಬಾಬನ ಕೈನು ಬುಡ್ದು ಮಾಯೆಗ್ ವಶೀಭೂತಾದ ಬುಡಿಯ. ಅಂಚಿನಕುಲು ಕೂಡ ವಾಯುಮಂಡಲನ ಹಾಳು ಮಲ್ಪೆರು, ಶಾಪಗ್ರಸ್ತ ಆದ್ ಬುಡ್ಪೆರು. ಬಾಬನ ಜೊತೆ ಧರ್ಮರಾಜೆಲ ಉಲ್ಲೆರತ್ತೆ. ಎಂಕುಲು ಎಂಚಿನ ಮಲ್ತೊಂದುಲ್ಲ ಪಂದ್ ಆ ಸಮಯಡು ತೆರಿಯುಜಿ. ಐದು ಬೊಕ್ಕ ಪಶ್ಚಾತ್ತಾಪ ಆಪುಂಡು. ಇಂಚ ಮಸ್ತ್ ಜನ ಉಪ್ಪೆರು. ಬೇತೆಕಲ್ನ ಕೊಲೆ ಮಲ್ಪೆರು ಪಂದಿತ್ತಂಡ ಜೈಲಿಗೆ ಪೋಡಾಪುಂಡು. ಐದು ಬೊಕ್ಕ ಪಾಪ ನಿರಪರಾಧಿನ ಕಿರಿಯ ಪಂದ್ ಪಶ್ಚಾತ್ತಾಪ ಆಪುಂಡು. ಕೋಪಡು ಬತ್ತದ ಮಸ್ತ್ ಜನ ಹಾಕುವೆರು. ಮಸ್ತ್ ಸಮಾಚಾರನು ಪತ್ರಿಕೆಡ್ ತೂಪ. ನಿಕುಲಂತೂ ಪತ್ರಿಕೆಯನ್ನು ತೂಪುಜರು. ಪ್ರಪಂಚಡ್ ಎಂಚೆಂಚಿನ ಆಪುಂಡು ಪಂದ್ ನಿಕುಲೆ ತೆರಿಯುಜಿ. ದಿನ ಪ್ರತಿದಿನ ಪರಿಸ್ಥಿತಿ ಹಾಳಾವೊಂದು ಪೋವೊಂದುಂಡು. ಏನುನು ತಿರ್ತು ಜಪ್ಪೊಡೆ ಆಪುಂಡು. ನಿಕುಲು ಈ ನಾಟಕದ ರಹಸ್ಯನ್ ತೆರಿಯೊಂದರು. ಎಂಕುಲು ಬಾಬನೆ ನೆನಪು ಮಲ್ಪೊಡು ಪನ್ಪುನಲ ಬುದ್ಧಿಡ್ ಉಂಡು. ರಿಜಿಸ್ಟರ್ ಹಾಳಾಪುನಂಚಿನ ಒವ್ವೆ ಅಂಚಿನ ಚೀಚಿ ಕರ್ತವ್ಯನು ಮಲ್ಪೆರೆ ಬಲ್ಲಿ. ಯಾನ್ ನಿಕಲ್ನ ಶಿಕ್ಷಕ ಆದುಲ್ಲೆ. ಶಿಕ್ಷಕರನ ಕೈತಲ್ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಬೊಕ್ಕ ನಡವಳಿಕೆದ ಮಾತ ರೆಕಾರ್ಡ್ಲ ಉಪ್ಪುಂಡತ್ತೆ. ಕೆಲವರ್ನ ನಡವಳಿಕೆ ಮಸ್ತ್ ಎಡ್ಡೆ ಆದುಪ್ಪುಂಡು, ಕೆಲವೆರ್ನವು ಕಡಿಮೆ, ನನ ಕೆಲವೆರ್ನವು ಮಸ್ತ್ ಹಾಲು ಚಲನೆ ಉಪ್ಪುಂಡು. ನಂಬರ್ ವಾರ್ ಉಪ್ಪೆರತ್ತೆ. ಮುಲ್ಪಲ ಸಹ ಪಾರಲೌಕಿಕ ಬಾಬಾ ಏತೊಂಜಿ ಎಡ್ಡೆ ಓದವೆರು. ಆರು ಪ್ರತಿಯೊರಿಯನ ಚಲನವಲನನು ತೆರಿಯೊಂದೆರು. ಎಂಕ್ಲೆಡ ಈ ಅಭ್ಯಾಸ ಉಂಡು. ಇಂದೆತ ಕಾರಣ ಎಂಕುಲು ಅನುತ್ತೀರ್ಣಾಪ ಪಂದ್ ಅಕುಲ ತೆರಿಯೊನೊಲಿ.
ಪ್ರತಿಯೊಂಜಿ ಪಾತೆರೊನ್ಲ ಬಾಬಾ ಸ್ಪಷ್ಟ ಮಲ್ತ್ ತೆರಿಪಾವೆರ್. ಪೂರ್ಣ ರೀತಿರ್ದ್ ವಿದ್ಯೆನ್ ಓದುಜೆರ್. ಬೇತೆಕ್ಲೆಗ್ ದುಃಖ ಕೊರ್ಪೆರ್ ಪಂದಿತ್ತುಂಡ ದುಃಖಿಯಾದೇ ಸೈಪೆರ್. ಪದವಿಲ ಭ್ರಷ್ಟ ಆಪುಂಡು. ಮಸ್ತ್ ಶಿಕ್ಷೆನ್ ಅನುಭವಿಸುವೆರ್. ಮಧುರ ಜೋಕುಲೆ, ತಮ್ಮ ಬೊಕ್ಕ ಬೇತೆಕ್ಲೆನ ಭಾಗ್ಯನು ರೂಪಿಸವೊಡು ಪಂದಿತ್ತುಂಡ ದಯ ಹೃದಯದ ಸಂಸ್ಕಾರನು ಧಾರಣೆ ಮಲ್ತೊನ್ಲೆ. ಎಂಚ ಬಾಬಾ ದಯ ಹೃದಯ ಆದುಲ್ಲೆರ್. ಆಯ್ನೆರ್ದಾವರನೇ ಶಿಕ್ಷಕಾದ್ ನಿಕ್ಲೆಗ್ ಓದವೆರ್. ಐನ್ ಕೆಲವು ಜೋಕುಲು ಎಡ್ಡೆ ಓದವೆರ್ ಬೊಕ್ಕ ಓದುವೆರ್. ಇಂದೆಟ್ ದಯ ಹೃದಯ ಆವೊಡಾಪುಂಡು. ಶಿಕ್ಷಕರು ದಯ ಹೃದಯ ಆದುಲ್ಲೆರತ್ತೆ. ಎಂಚ ನಿಕುಲು ಎಡ್ಡೆ ಸ್ಥಾನಮಾನೊನು ಪಡೆಯೊಲಿ ಪನ್ಪುನ ಸಂಪಾದನೆ ಮಾರ್ಗೊನು ತೆರಿಪಾವೆರ್. ಆ ವಿದ್ಯೆಡಾಂಡಲ ಮಸ್ತ್ ಪ್ರಕಾರದ ಶಿಕ್ಷಕರು ಉಪ್ಪೆರ್. ಆಂಡ ಮುಲ್ಪ ಒರಿಯೇ ಶಿಕ್ಷಕ ಆದುಲ್ಲೆರ್. ಮನುಷ್ಯರೆರ್ದ್ ದೇವತೆ ಆಪುನ ವಿದ್ಯೆ ಒಂಜೇ ಆದುಂಡು. ಇಂದೆಟ್ ಮುಖ್ಯವಾಯಿನವು ಪವಿತ್ರತೆದ ಪಾತೆರ ಆದುಂಡು. ಪವಿತ್ರತೆನೆ ಮಾತೆರ್ಲ ಇಷ್ಟ ಮಲ್ಪೆರ್. ಬಾಬಂತು ಮಾರ್ಗೊನು ತೆರಿಪಾವೊಂದುಲ್ಲೆರ್. ಆಂಡ ಏರ್ನ ಅದೃಷ್ಟೊಡು ಇಜ್ಜೆರೋ ಅಕುಲು ಪುರುಷಾರ್ಥೊನ್ಲ ಸಹ ಮಲ್ಪೆರೆ ಸಾಧ್ಯ ಇಜ್ಜಿ. ಹೆಚ್ಚಿನ ಅಂಕೊನು ಪಡೆಪುನವು ಅಕಲ್ನ ಅದೃಷ್ಟೊಡು ಇಜ್ಜಿ ಪಂದಿತ್ತುಂಡ ಶಿಕ್ಷಕೆರ್ ತಾನೇ ಎಂಚಿನ ಮಲ್ಪುನಿ. ಮೊಕುಲು ಬೇಹದ್ದುದ ಶಿಕ್ಷಕ ಆದುಲ್ಲೆರತ್ತೆ. ಬಾಬಾ ತೆರಿಪಾವೆರ್ ನಿಕ್ಲೆಗ್ ಬೇತೇರ್ಲ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಇತಿಹಾಸ ಭೂಗೋಳನು ತೆರಿಪಾಯೆರೆ ಸಾಧ್ಯ ಇಜ್ಜಿ. ನಿಕ್ಲೆ ಪ್ರತಿಯೊಂಜಿ ಬೇಹದ್ದುದ ಪಾತೆರೊನು ತೆರಿಪಾವೊಡಾಪುಂಡು. ನಿಕಲ್ನವು ಬೇಹದ್ದುದ ವೈರಾಗ್ಯವಾದುಂಡು. ಇಂದೆನ್ಲ ಸಹ ನಿಕ್ಲೆಗ್ ಪತಿತ ಪ್ರಪಂಚದ ವಿನಾಶ ಪಾವನ ಪ್ರಪಂಚದ ಸ್ಥಾಪನೆ ಆವೊಡಾಪುಂಡೋ ಅಪಗನೆ ಕಲ್ಪದ್ ಕೊರ್ಪೆ. ಸನ್ಯಾಸಿಲಂತೂ ನಿವೃತ್ತಿ ಮಾರ್ಗದಕುಲಾದುಲ್ಲೆರ್. ವಾಸ್ತವದ ಅಕುಲು ಕಾಡುಡು ಉಪ್ಪೊಡಾಪುಂಡು. ಸುರುಕು ಋಷಿ ಮುನಿ ಇಂಚಿನಕುಲು ಮಾತೆರ್ಲ ಕಾಡುಡು ಇತ್ತೆರ್. ಅಕ್ಲೆಡ ಸತೋ ಪ್ರಧಾನ ಶಕ್ತಿ ಇತ್ತುಂಡು. ಆಯ್ನೆರ್ದಾವರ ಮನುಷ್ಯನು ಸೆಳೆಯೊಂದಿತ್ತೆರ್. ಒಲ್ಪೊಲ್ಪನ ಕುಟೀರೊಲಿತ್ತುಂಡಲ ಸಹ ಮನುಷ್ಯರು ಅಡೆಗ್ ಭೋಜನ ದೆತ್ತೊಂದು ಪೋದು ಕೊರೊಂದಿತ್ತೆರ್. ಸನ್ಯಾಸಿಲ್ನ ಮಂದಿರನು ಏಪಲ ಕಟ್ಟುಜೆರ್. ಏಪಲ ದೇವತೆಲ್ನ ಮಂದಿರನು ಕಟ್ಟುವೆರ್. ನಿಕುಲು ದಾನೆ ಭಕ್ತಿ ಮಲ್ಪುಜೆರ್. ಯೋಗಡುಪ್ಪೆರ್. ಅಕಲ್ನ ಜ್ಞಾನನೇ ಬ್ರಹ್ಮತತ್ವನು ನೆನಪು ಮಲ್ಪುನಾದುಂಡು. ಎಂಕುಲು ಬ್ರಹ್ಮತತ್ವಡು ಲೀನಾದ್ ಬುಡ್ಪ ಪಂದ್ ತೆರಿವೆರ್. ಆಂಡ ಬಾಬನ ವಿನಃ ಬೇತೇರ್ಲ ಅಡೆಗ್ ಲೆತೊಂದು ಪೋಯೆರೆ ಸಾಧ್ಯ ಇಜ್ಜಿ. ಬಾಬಾ ಸಂಗಮಯುಗಟೇ ಬರ್ಪೆರ್. ಬತ್ತುದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ಪೆರ್. ಒರಿನ ಮಾತ ಆತ್ಮಲು ಪಿರ ತಿರುಗುದು ಪಿದಡ್ದ್ ಪೋಪೆರ್. ದಾಯೆ ಪಂಡ ನಿಕ್ಲೆಗಾದ್ ಪೊಸ ಪ್ರಪಂಚ ಬೋಡತ್ತೆ. ಪರತ್ ಪ್ರಪಂಚದಕುಲಾಂಡಲ ಉಪ್ಪುಲೆಕೆಜ್ಜಿ. ನಿಕುಲು ಇಡೀ ವಿಶ್ವದ ಮಾಲೀಕ ಆದುಲ್ಲರ್. ಇಂದು ಸಹ ನಿಕ್ಲೆಗ್ ತೆರಿದುಂಡು. ಎಂಕಲ್ನ ರಾಜ್ಯ ಉಪ್ಪುನಗ ಇಡೀ ವಿಶ್ವಡು ಎಂಕುಲೇ ಇತ್ತ. ಬೊಕ್ಕ ಒವ್ವೇ ಖಂಡ ಇಜ್ಜಾಂಡ್. ಸತ್ಯಯುಗಟು ಮಸ್ತ್ ಜಮೀನು ಉಪ್ಪುಂಡು. ಮುಲ್ಪಂತೂ ಏತೆ ಜಮೀನು ಅತ್ತಂಡ ಜಾಗ ಉಪ್ಪಡ್ ಆಂಡಲ ಸಹ ಸಮುದ್ರನು ಉಣ್ಗದ್ ಜಮೀನು ಅತ್ತಂಡ ಜಾಗನು ಮಲ್ತೊಂದು ಉಪ್ಪೆರ್. ದಾಯೆ ಪಂಡ ಜನಸಂಖ್ಯೆ ಜಾಸ್ತಿ ಆವೊಂದು ಪೋಪುಂಡು. ಈ ಸಮುದ್ರನು ಉಣ್ಗವನೆರ್ದಾವರ ವಿದೇಶದಕ್ಲೆರ್ದ್ ಕಲ್ತುದೆರ್. ಬಾಂಬೆಡ್ ಸುರುಕು ಎಂಚಿನಲ ಇಜ್ಜಾಂಡ್ ಇಂದು ಕಡೇಟ್ ಉಪ್ಪುಜಿ. ಮೊಕುಲು ಪಂಡ ಬೇರು ಬಾಬಾ ಬ್ರಹ್ಮಬಾಬಾ ಅನುಭವಿಯಾದುಲ್ಲೆರತ್ತೆ. ತೆರಿಯೊಲ್ಲೆ ಭೂಕಂಪ ಅತ್ತಂಡ ಮಸ್ತ್ ಬರ್ಸ ಬರ್ಪುಂಡು ಪಂದಿತ್ತಂಡ ಬೊಕ್ಕ ದಾದ ಮಲ್ಪೆರ್.
ಪಿದಯಿ ಬರ್ರೆಗ್ಲ ಸಾಧ್ಯ ಉಪ್ಪುಜಿ. ಮಸ್ತ್ ಪ್ರಾಕೃತಿಕ ವಿಕೋಪಲ ಆಪುಂಡು. ಇಜ್ಜಿ ಪಂದಿತ್ತುಂಡ ಈತೊಂಜಿ ವಿನಾಶ ಎಂಚ ಆಪುಂಡು. ಸತ್ಯಯುಗಟು ಕೇವಲ ಭಾರತವಾಸಿಲೇ ಉಪ್ಪೆರು. ಇನಿ ಎಂಚ ಉಂಡು, ಎಲ್ಲೆ ಎಂಚ ಆಪುಂಡು, ಇಂದು ಮಾತೆಲ ನಿಕುಲು ಜೋಕುಲೆ ತೆರಿಯೊಂದರು. ಈ ಜ್ಞಾನನು ಬೇತೇರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪಾಯೆರು ನಿಕುಲು ಪತಿತಾದುಲ್ಲರು. ಆಯ್ನೆರ್ದಾವರನೇ ಬತ್ತದು ಎನನು ಪಾವನ ಮಲ್ಪುಲೆ ಪಂದ್ ಎನನು ಲೆಪ್ಪರು. ಆಯ್ನೆರ್ದಾವರ ಅವಶ್ಯವಾದ ಯಾನ್ ಬರ್ಪೆ. ಅಪಗನೆ ಪಾವನ ಪ್ರಪಂಚ ಸ್ಥಾಪನೆ ಆಪುಂಡತ್ತೆ. ನಿಕುಲು ಜೋಕುಲು ತೆರಿಯೊಂದರು ಬಾಬಾ ಬೈದೆರು ಏತ್ ಎಡ್ಡೆ ಯುಕ್ತಿನ್ ತೆರಿಪಾವೆರು. ಭಗವಾನ್ ವಾಚ ಮನ್ಮನಾಭವ ದೇಹ ಸಹಿತ ದೇಹದ ಮಾತ ಸಂಬಂಧವನ್ನು ಬುಡ್ದು ಎನನೊರಿಯನ ನೆನಪು ಮಲ್ಪುಲೆ. ಇಂದೆಟ್ಟೆ ಪರಿಶ್ರಮ ಉಂಡು. ಜ್ಞಾನ ಅಂತೂ ಮಸ್ತ್ ಸಹಜ. ಇಂದೆನ್ ಎಲ್ಯ ಜೋಕುಲ ಸಹ ಮಸ್ತ್ ಬೇಗನೆ ನೆನಪು ಮಲ್ಪುವೆರು. ಆಂಡ ನಿಕ್ಲೆನ ಆತ್ಮ ಅಂದ್ ತೆರಿದು ಬಾಬನ ನೆನಪು ಮಲ್ಪುನೇ ಪರಿಶ್ರಮ ಆದುಂಡು. ಹಿರಿಯರ್ನ ಬುದ್ಧಿಡ್ಲ ಉಂತುಜಿ ಪಂದಿತ್ತಂಡ ನನ ಎಲ್ಯ ಜೋಕುಲು ನೆನಪು ಮಲ್ಪೆರೆ ಇಂಚ ಸಾಧ್ಯ. ಭಲೆ ಶಿವಬಾಬಾ ಶಿವಬಾಬಾ ಪಂದ್ ಪನೊಲಿ. ಆಂಡ ತಿಳುವಳಿಕೆ ಇಜ್ಜತ್ತೆ. ಎಂಕುಲ ಬಿಂದುವಾದುಲ್ಲ ಬಾಬಲ ಬಿಂದುವಾದುಲ್ಲೇರು ಪನ್ಪುನವು ಸ್ಮೃತಿಟ್ ಬರ್ಪುಂಡು. ಪರಿಶ್ರಮ ಆಪುಂಡು. ಮೊಕ್ಲೆನ್ ಯಥಾರ್ಥ ರೀತಿಡ್ ನೆನಪು ಮಲ್ಪೊಡಾಪುಂಡು. ದಾಯೆಪಂಡ ಇಂಬೆರ್ ಮಲ್ಲ ರೂಪೊಡಿಜ್ಜೆರ್. ಬಾಬಾ ತೆರಿಪಾವೆರ್ ಯಥಾರ್ಥ ರೂಪೊಡು ಯಾನ್ ಬಿಂದುವಾದುಲ್ಲೆ ಐನೆರ್ದಾವರ ಯಾನ್ ಏರಾದುಲ್ಲೆ ಎಂಚೊಲ್ಲೆ ಪನ್ಪುನ ಸ್ಮೃತಿ ಮಲ್ಪುನವು ಮಸ್ತ್ ಪರಿಶ್ರಮ ಆದುಂಡು. ಪರಮಾತ್ಮೆ ಬ್ರಹ್ಮತತ್ವ ಆದುಲ್ಲೆರ್ ಪಂದ್ ಸನ್ಯಾಸಿಲು ಪನ್ಪೆರ್. ಬೊಕ ಪರಮಾತ್ಮೆ ಎಲ್ಯ ಬಿಂದು ಆದುಲ್ಲೆರ್ ಪಂದ್ ನಿಕುಲು ಪನ್ಪರ್. ಇಂದೆಟ್ ರಾತ್ರಿ ಪಗೆಲಿದ ಅಂತರ ಉಂಡತೆ. ವಾ ಬ್ರಹ್ಮತತ್ವಡ್ ಎಂಕುಲು ಆತ್ಮಲು ಉಪ್ಪುನೋ ಐನೆ ಪರಮಾತ್ಮೆ ಪಂದ್ ಪಂಡ್ದ್ ಉಡುಪೆರ್. ಇಂದು ಬುದ್ಧಿಡ್ ಉಪ್ಪೊಡು. ಯಾನ್ ಆತ್ಮ ಆದುಲ್ಲೆ ಶಿವಬಾಬನ ಬಾಲೆ ಆದುಲ್ಲೆ. ಈ ಕೆಬಿತ ಮೂಲಕ ಕೇನುವೆ ಬಾಬಾ ಈ ಬಾಯಿರ್ದ್ ತೆರಿಪಾವೆರ್. ಯಾನ್ ಪರಮ ಆತ್ಮ ಆದುಲ್ಲೆ. ಮಸ್ತ್ ದೂರೊರ್ದುಲ ದೂರ ದೇಶದ ನಿವಾಸಿಯಾದುಲ್ಲೆ. ನಿಕುಲ ಸಹ ಮಸ್ತ್ ದೂರದ ನಿವಾಸಿಯಾದಿತ್ತಾರೆ. ಆಂಡ ನಿಕುಲು ಜನನ ಮರಣೊಡು ಬರ್ಪರ್, ಯಾನ್ ಬರ್ಪುಜಿ. ನಿಕುಲು ಇತ್ತೆ ತಮ್ಮ ಜನ್ಮ 84 ಜನ್ಮನು ತೆರಿಯೊಂದರು. ಬಾಬನ ಪಾತ್ರನು ತೆರಿಯೊಂದರು. ಆತ್ಮದ ಗಾತ್ರ ಎಲ್ಯವು ಮಲ್ಲವು ಆಪುಜಿ. ಆಂಡ ಕಲಿಯುಗೊಟ್ಟು ಬರ್ಪುನೆರ್ದಾವರ ಮೈಲಿಗೆ ಆಪುಂಡು. ಈತ್ ಸೂಕ್ಷ್ಮ ಆತ್ಮಡು ಸಂಪೂರ್ಣ ಜ್ಞಾನ ಉಂಡು. ಬಾಬಲ ಸೂಕ್ಷ್ಮ ಆದುಲ್ಲೆರತ್ತೆ. ಆಂಡ ಅರೆಗ್ ಪರಮ ಆತ್ಮ ಪಂದ್ ಲೆಪ್ಪೊಡಾಪುಂಡು. ಆರ್ ಜ್ಞಾನ ಸಾಗರ ಆದುಲ್ಲೆರ್. ಬತ್ತದ ನಿಕ್ಲೆಗ್ ತೆರಿಪದು ಕೊರ್ಪೆರ್. ಈ ಸಮಯಡ್ ಏರು ಓದೊಂದುಲ್ಲೆರ್. ಕಲ್ಪದ ಪಿರವುಡ್ಲ ಸಹ ಓದೊಂದಿತ್ತೆರ್. ಇಂದೆರ್ದ್ ದೇವತೆ ಆವೊಂದುಲ್ಲೆರ್. ನಿಕ್ಲೆಡ ಮಸ್ತ್ ದೂರಾದೃಷ್ಟಿ ದೃಷ್ಟ ಏರು ಪಂದಿತ್ತಂಡ ಏರು ಪತಿತ ಆದ್ ತಮ್ಮ ಬುದ್ಧಿನ ಮಲಿನ ಮಲ್ತೊನೆರ್ ಪಂಡ ದುರದೃಷ್ಟೆರ್ ಏರು ಪಂಡ ಪತಿತ ತಮ್ಮ ಬುದ್ಧಿನ ಮಲಿನ ಮಲ್ತೊನೆರ್. ದಾಯೆಪಂಡ ಧಾರಣೆ ಆಪುಜಿ. ಉಲೈಗ್ ಮನಸ್ಸು ತಿನ್ನೊಂದುಪ್ಪುಂಡು. ಅಂಚಿನಕುಲು ಪವಿತ್ರ ಅಲೆ ಪಂದ್ ಬೇತೆಕ್ಲೆಗ್ ಪನ್ರೆ ಸಾಧ್ಯ ಇಜ್ಜಿ. ಪಾವನ ಅಂದ್ ಆವೊಂದು ಎಂಕುಲು ಸೋಲುನು ಅನುಭವಿಸುದು ಬುಡಿಯ. ಇತ್ತಿನ ಸಂಪಾದನೆ ಮಾತಲ ಸಮಾಪ್ತಿ ಆಂಡ್ ಪಂದ್ ತಮ್ಮ ಅಕ್ಲೆನ್ ತೆರಿವೆರ್. ಕುಡ ಮಿತ್ತ್ ಲಕ್ಕುನೆಟ್ ಮಸ್ತ್ ಸಮಯ ಪತ್ತುಂಡು. ಜೋರಾಯಿನ ಒಂಜೆ ಪೆಟ್ಟು ಒರಾನೆ ಗಾಯ ಮಲ್ಪುಂಡು. ರಿಜಿಸ್ಟರ್ ಹಾಳಾದ್ ಬುಡ್ಪುಂಡು. ನಿಕುಲು ಮಾಯೆರ್ದ್ ಸೋತು ಪೋಯರ್. ನಿಕಲ್ನವು ದುರಾದೃಷ್ಟ ಆದುಂಡು ಪಂದ್ ಬಾಬಾ ಪನ್ಪೆರ್. ಮಾಜೀತೆರ್ ಜಗಜೀತ ಆದುಪ್ಪೊಡಾಪುಂಡು. ಜಗಜೀತೆರ್ ಪಂದ್ ಮಹಾರಾಜ ಮಹಾರಾಣಿಗೇ ಪನೊಡಾಪುಂಡು. ಪ್ರಜೆಕುಲೆಗ್ ಪನ್ಪುಜೆರ್. ಇತ್ತೆ ದೈವಿ ಸ್ವರ್ಗದ ಸ್ಥಾಪನೆ ಆವೊಂದುಂಡು. ನಿಕ್ಲೆಗಾದ್ ಏರು ಮಲ್ಪೆರೋ ಅಕುಲು ಪಂಡ ಅಕ್ಲೆಗಾದ್ ಅಕುಲು ಏರ್ ಮಲ್ಪೆರೋ ಅಕುಲು ಪಡೆಪೆರ್. ಏತ್ ಪಾವನಾದ್ ಬೇತೆ ಅಕ್ಲೆನ್ಲ ಮಲ್ಪೆರೋ ಮಸ್ತ್ ದಾನ ಮಲ್ಪುನಕ್ಲೆಗ್ ಫಲ ಅಂತೂ ತಿಕ್ಕುಂಡತ್ತೆ. ದಾನಿಲ್ನ ಪುದರ್ ಪ್ರಸಿದ್ಧ ಆದುಂಡು. ನನೊಂಜಿ ಜನ್ಮಡು ಅಲ್ಪಕಾಲದ ಸುಖನು ಪಡೆಪೆರ್. ಮುಲ್ಪಂತು 21 ಜನ್ಮದ ಪಾತೆರ ಆದುಂಡು. ಪಾವನ ಪ್ರಪಂಚದ ಮಾಲೀಕ ಆವಡಾಪುಂಡು. ಏರ್ ಪಾವನ ಆದುಲ್ಲೆರೋ ಇತ್ತೆಲ ಅಕುಲೇ ಆಪೆರ್. ನಡತೊಂದು ನಡತೊಂದು ಮಾಯೆ ಪೆಟ್ಟುನು ಕೊರ್ದು ಒರಾನೆ ಬೂರ್ಪಾದ್ ಬುಡ್ಪುಂಡು. ಮಾಯೆಲ ಸಹ ಕಡಿಮೆ ಶಕ್ತಿ ದತ್ತು. 8-10 ವರ್ಷಲು ಪವಿತ್ರ ಆದುಪ್ಪೆರ್. ಪವಿತ್ರತೆ ಮಿತ್ತ್ ಲಡಾಯಿ ಆಪುಂಡು. ಬೇತೆ ಅಕ್ಲೆನ್ ಬೂರ್ಪಾವನೆರ್ದಾವರ ಪಾರು ಮಲ್ಪೆರ್. ಆಂಡ ಕುಡ ಅಕುಲೇ ಬೂರ್ವೆರುಂದಿತ್ತುಂಡ ಇಂದೆಕ್ ಅಕಲ್ನಕಲ್ನ ಅದೃಷ್ಟ ಪಂದ್ ಪನೊಡಾಪುಂಡತ್ತೆ. ಬಾಬನ ಜೋಕುಲಾದಲ ಕುಡ ಮಾಯೆಗ್ ವಶಾದ್ ಬುಡ್ಪೆರ್ ಪಂದಿತ್ತುಂಡ ಶತ್ರು ಆಯರತ್ತೆ. ಖುದಾ ದೋಸ್ತ್ ಒಂಜಿ ಕತೆಲ ಉಂಡತ್ತೆ. ಬಾಬಾ ಬತ್ತದು ಜೋಕ್ಲೆನ್ ಪ್ರೀತಿ ಮಲ್ಪೆರ್, ಸಾಕ್ಷಾತ್ಕಾರ ಮಲ್ಪೆರ್. ಭಕ್ತಿ ಮಲ್ಪಂದೆಲ ಸಾಕ್ಷಾತ್ಕಾರ ಆಪುಂಡು. ಐನೆರ್ದಾವರ ಫ್ರೆಂಡ್ ಆದ್ ಮಲ್ತೊನರತ್ತೆ. ಸುರುಕು ಏತೊಂಜಿ ಸಾಕ್ಷಾತ್ಕಾರ ಆವೊಂದಿತ್ತುಂಡ ಐರ್ದ್ ಬೊಕ್ಕ ಐನ್ ಜಾದು ಪಂದ್ ತೆರಿದು ಮಸ್ತ್ ದೊಂಬಿ ಮಲ್ತ್ ಬುಡಿಯೆರ್. ಅಪಗ ಸಾಕ್ಷಾತ್ಕಾರನು ಉಂತಾವಡಾಂಡ್. ಕುಡ ಅಂತಿಮೊಡ್ಲ ನಿಕುಲು ಮಸ್ತ್ ಸಾಕ್ಷಾತ್ಕಾರನು ಮಲ್ತೊಂದುಪ್ಪರು. ಸುರುಕು ಏತೊಂಜಿ ಮಜ ಬರೊಂದಿತ್ತುಂಡು. ಐನ್ ತೂದುಲ ಸಹ ಕುಡ ಏತ್ ಜನ ಪಿದರ್ದ್ ಪೋಯೆರ್. ಎಂಚ ಭಟ್ಟಿರ್ದ್ ಕೆಲವು ಇಟ್ಟಿಗೆಲು ಎಡ್ಡೆ ಪೊತ್ತುದು ಪಿದಯಿ ಬತ್ತುಂಡು. ನಲ್ಲ ಕೆಲವು ಪಜ್ಜೆಯಾದೇ ಒರಿದು ಬುಡ್ಂಡು. ಪಂಡ ಕೆಲವೆರಂತೂ ಪಿದರ್ದ್ ಪೋಯೆರ್. ಇತ್ತೆ ಅಕುಲು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆದ್ ಬುಡ್ತೆರ್. ಎಂಕುಲು ಅಂತೂ ಇತ್ತೆ ಸೊರ್ಗಡು ಕುಲ್ದ ಪಂದ್ ಅಕುಲು ತೆರಿಯೊನುವೆರ್. ಇತ್ತೆ ಮುಲ್ಪ ಸ್ವರ್ಗ ಉಪ್ಪೆರೆ ಎಂಚ ಸಾಧ್ಯ? ಸ್ವರ್ಗ ಅಂತೂ ಪೊಸ ಪ್ರಪಂಚಡೇ ಉಪ್ಪುಂಡು. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತೃಪಿತ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ, ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸರೆ ದಯಾರ ದಯಾಲೆ ಓದುದು ಬೊಕ್ಕ ಓದವಡಾಪುಂಡು. ಏಪಲ ಓವಿ ಅಭ್ಯಾಸಗ್ ವಶೀಭೂತ ಆದ್ ತಮ್ಮ ರಿಜಿಸ್ಟರ್ನ ಹಾಳು ಮಲ್ತೊಂಡ್ರೆ ಬಲ್ಲಿ. ರಡ್ಡ್, ಮನುಷ್ಯರದು ದೇವತೆಯರ ಮುಖ್ಯವಾಯಿನವು ಪವಿತ್ರತೆಯಾದುಂಡು. ಐನೆರ್ದವರ ಏಪಲ ತಮ್ಮ ಬುದ್ಧಿನ ಮಲಿನ ಮಲ್ತೊಂಡ್ರೆ ಬಲ್ಲಿ. ಮನಸ್ಸು ತಿನ್ನೊಂದುಪ್ಪುನಂಚಿನ ಪಶ್ಚಾತ್ತಾಪ ಪಡೆಪುನಂಚಿನ ಕರ್ಮನು ಮಲ್ಪೆರೆ ಬಲ್ಲಿ. ವರದಾನ, ಬೀಜರೂಪ ಸ್ಥಿತಿದ ಮುಖಾಂತರ ಇಡೀ ವಿಶ್ವಗೂ ಲೈಟ್ದ ನೀರ್ನು ಕೊರ್ಪುನಂಚಿನ ವಿಶ್ವ ಕಲ್ಯಾಣಕಾರಿ ಭವ. ಬೀಜರೂಪ ಸ್ಟೇಜ್ ಮಾತೆರ್ದಲ ಶಕ್ತಿಶಾಲಿ ಸ್ಟೇಜ್ ಆದುಂಡು. ಇಂದುವೆ ಸ್ಟೇಜ್ ಲೈಟ್ ಹೌಸ್ ಕಾರ್ಯ ಮಲ್ಪುಂಡು. ಇಂದೆರ್ದ್ ಇಡೀ ವಿಶ್ವಗು ಲೈಟ್ ಪರಡೆರೆ ನಿಮಿತ್ತ ಆದುಪ್ಪೆರ್. ಎಂಚ ಬೀಜದ ಮೂಲಕ ಸತವಾದ ಇಡೀ ವೃಕ್ಷಗು ನೀರು ತಿಕ್ಕುಂಡು, ಅವೇ ರೀತಿ ಏಪ ಬೀಜ ರೂಪ ಸ್ಥಿತಿಟ್ ಸ್ಥಿತಾದುಪ್ಪರು ಆಪಗ ವಿಶ್ವಗು ಲೈಟ್ದ ನೀರು ತಿಕ್ಕುಂಡು. ಆಂಡ ಇಡೀ ವಿಶ್ವಗೆ ನಿಕಲ್ನ ಲೈಟ್ ಪರಡು ಪಂದಿತ್ತಂಡ ವಿಶ್ವ ಕಲ್ಯಾಣಕಾರದ ಶಕ್ತಿಶಾಲಿ ಸ್ಟೇಜ್ ಬೋಡಾಪುಂಡು. ಐಕ್ ಲೈಟ್ ಹೌಸ್ ಆದ್ರೆ ಕೇವಲ ಬಲ್ಬ್ ಅತ್, ಪ್ರತಿ ಸಂಕಲ್ಪಡು ಸ್ಮೃತಿ ಉಪ್ಪಡು, ಇಡೀ ವಿಶ್ವಗೂ ಕಲ್ಯಾಣ ಆವಡ್ ಪಂದ್. ಸ್ಲೋಗನ್, ಅಡ್ಜಸ್ಟ್ ಆಪುನ ಶಕ್ತಿ ನಾಜೂಕಾದ ಸಮಯಡ್ ಪಾಸ್ ವಿತ್ ಆನರ್ ಮಲ್ತು ಬಿಡ್ಪುಂಡು.
ಅವ್ಯಕ್ತ ಸೂಚನೆ: ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ತನ್ನ ಸ್ವಂತ ಆದ್ ಮಲ್ತೊನ್ಲೆ. ಪರಮಾತ್ಮ ಪ್ರತ್ಯಕ್ಷತೆದ ಆಧಾರವಾದುಂಡು ಸತ್ಯತೆ, ಸತ್ಯತೆರ್ದೆ ಪ್ರತ್ಯಕ್ಷತೆ ಆಪುಂಡು. ಒಂಜಿ ಸ್ವಯಂನ ಸ್ಥಿತಿತ ಸತ್ಯತೆ, ರಡ್ಡನೇದು ಸೇವೆದ ಸತ್ಯತೆ, ಸೇವೆದ ಆಧಾರವಾದುಂಡು ಸ್ವಚ್ಛತೆ ಅಂಚನೆ ನಿರ್ಭಯತೆ. ಈ ರಡ್ಡ್ ಧಾರಣೆದ ಆಧಾರೊರ್ದು ಸತ್ಯತೆದ ಮೂಲಕ ಪರಮಾತ್ಮ ಪ್ರತ್ಯಕ್ಷತೆ ನಿಮಿತ್ತ ಆದ್ ಒವ್ವೇ ಪ್ರಕಾರದ ಅಸ್ವಚ್ಛತೆ ಅರ್ಥ ಒಂತೆಲ ಸತ್ಯತೆ ಸ್ವಚ್ಛತೆ ಕಡಿಮೆ ಇತ್ತುಂಡ ಕರ್ತವ್ಯದ ಸಿದ್ಧಿ ಆಯೆರೆ ಸಾಧ್ಯ ಇಜ್ಜಿ. ಅಚ್ಚ, ಓಂ ಶಾಂತಿ.